ನಿಮ್ಮ ಸ್ಟ್ರೆಂತ್ ಏನು, ನಿಮ್ಮ ವೀಕ್ನೆಸ್ ಏನು?
ನನ್ನ ಸ್ಟ್ರೆಂತು ತಲೆ ಭಾಳ ಸೈಲೆಂಟಾಗಿ ಇಟ್ಕೊಳ್ಳೋದು ರೀ. ಯಾವುದೂ ತಂಟೆಗೆ ಹೋಗಲ್ಲ. ಏನೋ ಒಂದು ಆಗತ್ತಪ್ಪ ಅಂದ್ರೆ ಅದರಿಂದ ದೂರ ಬಂದ್ಬಿಡೋದು.
ಹ್ಮ್
ಭಾರಿ ಅಂದ್ರೆ ಭಾರಿ ರೀ. ಒಟ್ಟು ನನಗೆ ಏನೋ ಒಂದು ಅನಿಸ್ತೆ ಅಂದ್ರೆ ಅದು ಬೇಕಂದ್ರೆ ಬೇಕು, ಅದು ಬ್ಯಾಡ ಅಂದ್ರೆ ನಾ ಯಾವ್ದು ತಲೆ ಕೆಡ್ಸ್ಕೊಳಲ್ಲ ರೀ ಅದು. ಬಟ್ ವೀಕ್ನೆಸ್ ಏನಂದ್ರೆ ಸಿಟ್ಟು ಐತ್ರಿ ಸ್ವಲ್ಪ.
ಹ್ಮ್
ಅದರಿಂದ ಏನೋ ಒಂದು ಮಿಸ್ ಮಾಡ್ಕೋತೀನಿ ಅನ್ನೋದು ಒಂದು ಐತಿ.
ಹ್ಮ್
ಬಟ್ ಅದು ಸ್ವಲ್ಪ ವೀಕ್ನೆಸ್ ಆಗಿ ಕಾಡುತ್ತೆ, ಸಡನ್ಲಿ ಬರುತ್ತೆ. ಬಟ್ ಯಾವತ್ತೂ ಬರೋಂಗಿಲ್ಲ, ಬಂದ್ರೆ ಭಾಳ ಡೇಂಜರಾಗಿ ಬರುತ್ತೆ.
ಹಾಂ,
ಬಟ್ ಇದು ನನ್ನ ಸ್ಟ್ರೆಂತ್, ಇದು ವೀಕ್ನೆಸ್ ಐತ್ರಿ.
ನಿಮ್ಮೂರು Bagalkot ಅಂದ ತಕ್ಷಣ ನಿಮ್ಗೇನು ನೆನಪಾಗುತ್ತೆ?
ವಲ್ಲಭಾಯ್ ಚೌಕ್ ರೀ, Basaveshwara circle, Basaveshwara college, Basaveshwara girls college, girls hostel ಎಲ್ಲ ನೆನಪಾಗ ಪಟ್ ಪಟ್ ನೆನಪಾಗ ಪೂರ.
ಹ್ಮ್. ಎಲ್ಲಿ ಕೊನೆಗೆ ಎರಡು ಏನು ಹೇಳಿದ್ ನೀವು?
ಅವು ಹಾಸ್ಟೆಲ್ಗಳು ಅಂದ್ರೆ ಸ್ವಲ್ಪ ಇದು ಅದಾವೆ ರೀ, ಹುಡುಗರು ಜಾಸ್ತಿ ಕ್ರೌಡ್ ಇರುತ್ತೆ, ಫುಡ್ಗಳು ಚೆನ್ನಾಗಿ ತಿನ್ನಕ್ಕೆ ಸಿಗುತ್ತೆ ಅಲ್ಲಿ, ನೆನಪಾಗತ್ತೆ ರೀ.
ಎಸ್. ಯಾವ ವಿಷಯಕ್ಕೆ ನಿಮಗೆ ತುಂಬ ಬೇಗ ಕೋಪ ಬರುತ್ತೆ?
ಸುಳ್ಳು ಹೇಳಿದ್ರಿ.
ಲೇಡಿ ಫಾಲೋವರ್ಸ್ ಕಡೆಯಿಂದ ಪ್ರೀತಿ, ಮೆಚ್ಚುಗೆ ಸಂದೇಶಗಳು ಬಂದಾಗ ನಿಮ್ಮ ಪತ್ನಿಯವರ ರಿಯಾಕ್ಷನ್ ಏನಿರುತ್ತೆ?
ಅದ್ರ ಸಂಬಂಧ ಒಂದು 60 ಡಿಲೀಟ್ ಮಾಡೀನಿ ರೀ ನಾ. ಸಿಟ್ಟು ಬಂದಾಗ ನಮ್ಮ ಆರ್ಟಿಸ್ಟ್ ಜೊತೆನೇ ಏನೋ ಒಂದು ಮಾಡಿದಾಗ, ಹಾಂ ಹಿಂಗೆ ಯಾಕೆ ಮಾಡಿದ್ದೆ, ಇದು ಬೇಕಿತ್ತಾನೆ ನೋಡೋಕೆ, ಸುಮ್ಮನೆ ಏನೋ ಒಂದು ಬೈಕ್ನಾಗ ಹೋಗೋದು ಮಾಡಿದ್ರು ಹಂಗೆ ಯಾಕೆ ಮಾಡಿ ಅಂದಾಗ ಸಿಟ್ಟು ಬಂದು ಬಡ ಬಡ 60 ವಿಡಿಯೋ ಡಿಲೀಟ್ ಮಾಡಿಬಿಟ್ಟಿನಿ ಪೂರ.
ಹ್ಮ್ ಹ್ಮ್
ಬೇಡ ಬೇಡ ಅಂತ ಸೀನ್ ಮೊದಲೇ ಮಾತು ಮಾಡಂಗಿಲ್ಲ.
ಹ್ಮ್.
ಏನೋ ಒಂದು ಮಾಡಿನಂದ್ರೆ ನೀವು ಈ ನಮೂನಿ ಅದು ನಿನಗೆ ಮೈಂಡ ಡಿಸ್ಟರ್ಬ್ ಮಾಡ್ತಂದ್ರೆ ಬೇಡ ಬೇಡ ಅನ್ನೋದು ಈ ಥರ.
ನಿಮ್ಮ ರೀಲ್ಸ್ ಬಂದಿರೋ ಕ್ರೇಜಿ ಕಮೆಂಟ್ ಯಾವುದು?
ರೀಲ್ಸಿಗೆ ಕ್ರೇಜಿ ಕಮೆಂಟ್ ರೀ.
ಹಾಂ,
ಕ್ರೇಜಿ ಕಮೆಂಟ್ ಅನ್ನೋಕ್ಕಿಂತನ ರೀಲ್ಸ್ ಮಾಡೋದಕ್ಕೆ ಅಥವಾ YouTube ಏನೋ ಮಾಡೋದಕ್ಕೆ ಒಂದು ಗಿಫ್ಟ್ ಬಂದೈತೆ ರೀ ಅಷ್ಟೇ. ಕಮೆಂಟ್ಗಿಂತನೂ ದೊಡ್ಡದು ಇದೆ ರೀ, ಬಂಗಾರದ್ದು.
ಏನು ಗಿಫ್ಟ್ ಬಂದಿತ್ತು? ನಿಜವಾಗ್ಲೂ?
ಮೇಡಮ್ ಅವ್ರು ಹೇಳ್ಬೇಡ ಅಂದ್ರೆ ಸಾರಿ.
ಬಟ್ ಭಾಳ ಖುಷಿ ಆಗುತ್ತೆ. ನಿಮ್ಮ ಆಲ್ ಟೈಮ್ ಫೇವ್ರೆಟ್ 3 ಕನ್ನಡ ಸಿನಿಮಾಗಳನ್ನ ಪಟ್ಟಿ ಮಾಡೋದಾದ್ರೆ ಯಾವ ಸಿನಿಮಾಗಳು?
ಕನ್ನಡ ಸಿನಿಮಾ ಅದು ಇದು ಅಂತಂದ್ರೆ ಮತ್ತೆ ಒಂದು ಇದು ಆಗತ್ತೆ ರೀ ಭಾಳ.
ಅಲ್ಲ, ಯಾವ್ದಾದ್ರು
ಯಾವ್ದಾರು ಹೇಳ್ಬೋದು ರೀ, ಬಟ್ ಇದ್ಯಾಕೆ ಇದ್ಯಾಕೆ ಅಂತ ಸುಮ್ಮನೆ ಇದು ಬರುತ್ತೆ ರೀ ಸಿನಿಮಾ.
ಏನು ನಾವು ಹೇಳೋದಿಲ್ಲ, ನಿಮ್ಮ ಫೇವ್ರೆಟ್ ಅಂದರೆ ನಿಮ್ಮ ಫೇವ್ರೆಟ್ ಇದು ಅಷ್ಟೆ.
ಅದು ಕರೆಕ್ಟ್ ರೀ. ಈಗ ರೀಸೆಂಟಾಗಿ ಬಂದಿದ್ದು ಶಾಕಾಹಾರಿ, ಆಮೇಲೆ ರಂಗಿತರಂಗ, ಅದು ಬಿಟ್ರೆ ನೆಕ್ಸ್ಟ್ ಇನ್ನೊಂದು ಸಿನಿಮಾ ಐತೆ ರೀ.
ಹ್ಮ್.
ಪಟಕ್ಕನ ಅಂದ್ರೆ ಭಾಳ ಅದಾವೆ ರೀ. ಆ ಭಾಳದ್ರೊಳಗೆ ಸ್ವಲ್ಪ ನನಗೆ ಭಾರಿ ಬೆಲ್ ಬಾಟಮ್
ತುಂಬ ಮೆಮೊರಬಲ್ ಸೆಲ್ಫಿ ಯಾವುದು?
ಮೆಮೊರಬಲ್ ಸೆಲ್ಫಿ. ಅದು ಗೋವಾಕ್ಕೆ ಹೋದಾಗ ಪೂರಾ ಬಾಡಿ ಮುಚ್ಚಿ ಮಕಾಟ ತೆಗೆದ್ರಿ ಫೋಟೋ ತೊಗೊಂಡಿದ್ದೆ. ಪೂರಾ ಬಾಡಿ ಎಲ್ಲ ಮುಚ್ಚಿ ಸೆಲ್ಫಿ ಅನ್ನೋಕ್ಕಿಂತ ಒಂದು ನಮ್ಮ ದೋಸ್ತರ ಹಿಂಗೆ ಹಿಡ್ಕೊಂಡು ತಗೊಂಡ್ರೆ ಬರೀ ತಲೆ ಮಾತ್ರ ಕಾಣ್ತಿತ್ತು ಅದು ಸೆಲ್ಫಿ.
ನಿಮ್ಮ ಫಸ್ಟ್ ಸೆಲೆಬ್ರಿಟಿ ಕ್ರಶ್ ಯಾರು?
ಅಂದಿರ್ತಾರೆ.
ನಿಮ್ಮ ಫೇವ್ರೆಟ್ ಫಿಲ್ಮ್ ಆಕ್ಟರ್ಸ್?
ಆ್ಯಕ್ಟ್ರೆಸ್ ಎಲ್ಲ ಭಾಳ ಮಂದಿ ಇದಾರೆ ರೀ ಕನ್ನಡದಾಗ ಪೂರ.
ಒಂದು ಐದಾರು ಹೇಳೋದಾದ್ರೆ?
ಆಲ್ಮೋಸ್ಟ್ ಒಂದಿಷ್ಟು ಬೇಡ್ರಿ. ಐದಾರು ಅಂದ್ರೆ Shivanna, Appu boss, D boss, Kichcha boss ಎಲ್ಲ ಹೇಳ್ಕೊತಾರೆ.
ಹ್ಮ್. ಹ್ಮ್.
ಹುಡ್ರು ನಮ್ಮ ಫೇವ್ರೇಟ್ ರೀ.
<laughs>
ಎಲ್ಲ ರೀತಿಯಿಂದನೂ ವೆರೈಟಿನ ಅದ ರೀ ಪೂರ. ಅದಕ್ಕೆ sandalwood is king.
ಹೌದೌದು, ಖಂಡಿತ.
ಎಲ್ಲ ವುಡ್ಕಿಂತ sandalwood.
ಲೈಫ್ ಬಗ್ಗೆ ನಿಮ್ಮ ಪರ್ಸೆಪ್ಷನ್ ಏನು?
ಲೈಫ್ ಬಗ್ಗೆ ಪರ್ಸೆಪ್ಷನ್ ಹೇಳ್ಬೇಕಂದ್ರೆ ಒಂಥರ ಜಿಗ್ಜ್ಯಾಗ್ ಇದ್ದಂಗೆ ರೀ ಇದು.
<laughs>
ಸುಮ್ಮನೆ ಹೋಗ್ತಾನೆ ಇರ್ಬೇಕು. ಯಾವತ್ತು ಲೈಫ್ನಾಗ ಏರಿಳಿತ ಇರಲೇಬೇಕು. ಇಲ್ಲಿಕಂದ್ರೆ ಡಾಕ್ಟ್ರ್ ಆ ಟುಯಿಂಗ್ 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 ಅಂತ ಇರ್ತಲ್ಲ ರೀ, ಅದು ಇರಬೇಕು. ಟುಯಿಂಗ್ ಅಂತಂದ್ರೆ ಹೋದೆ ನಂಗೆ.
ಹೌದು.
ಎಸ್.